ಸರ್, ಗಲಾಟೆ ಅಂದರೆ ಇವತ್ತೊಂದು ಮೀಟಿಂಗ್ ಕರೆದಿದ್ರು ನಮ್ಮ ಅಧ್ಯಕ್ಷರು ರೇವಣಸಿದ್ದಪ್ಪ ಅವರು. ನಮ್ಮ ಕೃಷಿ ಚಂದ್ರ ಹದಿನೇಳು ಕೃಷಿ ಪತ್ತಿನ ಸಹಕಾರ ಸಂಘದ ಬ್ಯಾಂಕಿಂದ ಮೀಟಿಂಗ್ ಕರೆದಿದ್ರು. ವಿಚಾರ ಏನು ಅಂತ ಗೊತ್ತಿರಲಿಲ್ಲ, ಹೋಗಿ ಕೇಳಿದ್ರು. ಅಲ್ಲಿ ಹೋಗಿ ಎಲ್ಲ ಮಾತಾಡಿ ಪ್ರಸ್ತಾವನೆ ಮಾಡುವಾಗ ನಾವು ಎಲ್ಲ ನಮ್ಮ ಡೈರೆಕ್ಟರ್ಗಳೆಲ್ಲರೂ ಬಂದಿದ್ದರು. ಇಬ್ಬರು ಬಿಟ್ಟು ಎಲ್ಲ 10 ಜನ 11 ಜನ ನಾವು ಅಲ್ಲಿದ್ದೆವು. ಅಲ್ಲಿ ಪ್ರಸ್ತಾವನೆ ಮಾಡಿದಾಗ ಏನಂತ ಯಾವುದೋ ಒಂದು ಇದಕ್ಕೆ ಮೀಟಿಂಗ್ ಹೋಗ್ಬೇಕು, BDCC ಬ್ಯಾಂಕ್ಗೆ meeting ಹೋಗ್ಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೋಸ್ಕರ ನಿಮ್ಮನ್ನೆಲ್ಲ ಕರೆದಿದ್ದೀವಿ ಅಂತ ಹೇಳಿದ್ರು.
BDCC bank
ಸರಿ ಹೇಳಿ ಅಂತ ಹೇಳಿದ್ರು. ಸರಿ, ಅದಕ್ಕೆ ಯಾರನ್ನ ಕಳಿಸ್ಬೇಕು, ಯಾರು ಇದು ಮಾಡಬೇಕು, ಇಲ್ಲ ನೀವೇ ಹೋಗ್ಬೇಕಾ ಅಂತ ನಾವು ಇವ್ರನ್ನ ಸೆಕ್ರೆಟ್ರಿನ ಕೇಳಿದ್ರು. ಸೆಕ್ರೆಟ್ರಿನ ಕೇಳಿದ್ಕೆ ಅವ್ರು ಹೇಳಿದ್ರು, ನೀವೇ ಅಧ್ಯಕ್ಷ ಹೋಗ್ಬೇಕು ಅಂತ ಏನಿಲ್ಲ, ನೀವು ಡೈರೆಕ್ಟರ್ಗಳಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು ಅಂತ ಹೇಳಿದ್ರು. ನಾವೇನು ಮಾಡಿದ್ವಿ ಅಂದರೆ, ರೇವಣಸಿದ್ದಪ್ಪವ್ರಿಗೆ ಅಧ್ಯಕ್ಷರು ನಮ್ಮ ರುದ್ರಪ್ಪ ಅವ್ರು ಕೇಳಿದರು, ಅವ್ರು ಕೊಟ್ಟಿರಲಿಲ್ಲ. ರೇವಣಸಿದ್ದಪ್ಪ ಅವರು ಅಧ್ಯಕ್ಷರನ್ನ ಕೊಟ್ಟಿದ್ದು, ಮೊನ್ನೆ ಒಂದೆರಡು ಮೀಟಿಂಗ್ ಅವ್ರನ್ನೇ ಬೇರೆ ಕಡೆ ಎಲ್ಲ ಕಳಿಸಿದ್ದು, ಎಲ್ಲ ಥರ ಅವಕಾಶ ಅವ್ರು ಕೊಟ್ಟಿದ್ದು. ನಾವೇನು ಹೇಳಿದ್ರು ಅಂದರೆ, ಈ ಸಲ ರುದ್ರಪ್ಪನ್ನೇ ಕಳಿಸ್ಕೊಡಿ ಅಲ್ಲಿಗೆ ಮೀಟಿಂಗ್ಗೆ, ಹೋಗ್ಬಿಟ್ಟು ಬರಲಿ, ಏನು ತೊಂದರೆ ಇಲ್ಲ ಅಂತ ಕೇಳಿದ್ರು. ಎಷ್ಟೇ ಕೇಳಿ ಎಲ್ಲರೂ ಮಾತಾಡಿದ್ರು ಯಪ್ಪ ಇಲ್ಲ, ನನಗೆ <clears throat> ತುಂಬ ತೊಂದರೆ ಆಗುತ್ತೆ, MLA ಕಡೆಯಿಂದ ನನಗೆ ಭಾರಿ ಪ್ರಾಬ್ಲಮ್ ಆಗುತ್ತೆ, ನನ್ನ ಕೆಲಸಗಳೆಲ್ಲ ಹಾಳಾಗೋಗ್ಬಿಡ್ತವೆ, ನಾನೇ ಹೋಗ್ಬೇಕು. ಸರಿ, ನಿಮ್ಮ ಕೋರಮ್ ತೊಗೊಂಡು ಹೋಗಿ, ನಾವು ಬೇಡ ಅಂತ ಹೇಳ್ತಿಲ್ಲ, ನಿಮ್ಮ ಕೋರಮ್ ಕೊಡೋಕ್ಕೆ ರೆಡಿ ಇಲ್ವಲ್ಲ ಇಲ್ಲಿ. ನಾವೀಗ ಏನಿದ್ದೀವಿ, ನಾವು 7-8 ಜನ ನಾವು ರುದ್ರಪ್ಪನ ಪರನೇ ಮಾತಾಡ್ತಾ ಇದ್ದೀವಿ ಹೊರತು ಅವ್ರನ್ನೇ ಕಳಿಸಿ ಅಂತ ಇಲ್ಲ, ಬೇಡ ರುದ್ರಪ್ಪನೂ ಬೇಡ, ನಮ್ಮಲ್ಲೇ ಯಾರನ್ನ ಒಬ್ರನ್ನ ಕಳಿಸಿ, ನೀನೇ ಹೋಗ್ಬೇಕು ಅಂತ ಏನು, ನೀವು ಅಧ್ಯಕ್ಷ ಹೋಗ್ಬೇಕು ಅಂತ ಏನು ರೂಲ್ಸ್ ಏನಿಲ್ವಲ್ಲ ಅಂತ ಎಲ್ಲ ಕೇಳೋದು. ಎಲ್ಲ ಕೇಳಿದ್ಕೆಲ್ಲ ಬರೀ MLA ಮೇಲೆ ಹೇಳ್ತಾರೆ ಹೊರತು, ಯಪ್ಪ ನಮ್ಗೆ ಹಂಗೆ ಮಾಡ್ಬಿಡ್ತಾನೆ ಹಿಂಗೆ ಮಾಡ್ಬಿಡ್ತಾನೆ, ನಿಮಗೆಲ್ಲ ಕುತ್ತು ಬರ್ತದೆ ಅಂದರೆ ಏನು MLA ನಮ್ಮನ್ನೆಲ್ಲ ತೆಗೆದು ಕೊಂಡು ಬಿಟ್ಟವ್ರು ಅವರು. ನಮ್ಮ ಬಗ್ಗೆ ಎಲ್ಲ ಯಾಕೆ ಮಾತಾಡಬೇಕು? ನಾವು ಸೊಸೈಟಿ ಮೀಟಿಂಗ್ ಮಾಡಬೇಕು, ಸೊಸೈಟಿ ಮೀಟಿಂಗ್ ಮಾಡಕ್ಕೆ ಬಂದಿದ್ದೀವಿ.
MLAಗೂ ಸೊಸೈಟಿಗೂ ಏನು ಸಂಬಂಧ?
ಯಾವುದೇ ರೀತಿ ಸಂಬಂಧ ಇಲ್ಲ. ಇಷ್ಟು ದಿವಸ ಆಯಪ್ಪನೇ ಹೇಳ್ಕೊಂಬತ್ತಿದ್ದ ಅಧ್ಯಕ್ಷ ಆದ ಒಬ್ಬ ದೊಡ್ಡ ಮನುಷ್ಯ ರೇವಣಸಿದ್ದಪ್ಪ ಇದೇ ಮತ್ತೆ ನಮ್ಗೆ ಹೇಳ್ತಿದ್ದ, MLAಗೂ ರಾಜಕೀಯಕ್ಕೂ ಯಾವುದೇ ಥರದ ಸಂಬಂಧ ಇಲ್ಲ, ರಾಜಕೀಯ ಯೂಸ್ ಮಾಡಬೇಡಿ.
ಏನಂತ?
ಇವಾಗ ಯಾಕ್ರಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ, ನನ್ನ ಕೆಲಸ ಎಲ್ಲ ಹಾಳಾಗೋಗುತ್ತೆ, ನನಗೆ ತುಂಬ ತೊಂದರೆ ಆಗುತ್ತೆ. ನಿನಗೆ ತೊಂದರೆ ಆದರೆ ನೀನು ವೈಯಕ್ತಿಕ ಏನೋ ಮಾಡ್ಕೊಳಪ್ಪ, ನಮ್ಮ ಸೊಸೈಟಿಗೆ ಯಾಕೆ ತಗೊಂಬತ್ತೀಯ ಅದನ್ನು? ನಾವು ಕೇಳ್ತಿರೋದೇನು, ನಮ್ಮ ಕಡೆಯಿಂದ ಯಾರಾದರೂ ಒಬ್ರು ಹೋಗ್ಲಿ ಬಿಡಿ.
ಈಗ BDCC ಮೀಟಿಂಗ್ಗೆ ರೇವಣಸಿದ್ದಪ್ಪ ಅವ್ರು ಹೋಗ್ಲಿಲ್ಲ ಅಂದ್ರೆ MLA Revanasiddappa ಅವ್ರು ತೊಂದರೆ ಮಾಡ್ತಾರೆ.
ಬ್ಯಾಂಕಿಗೆ ತೊಂದರೆ ಕೊಡ್ತಾರೆ, ನಿಮಗೆಲ್ಲ ತೊಂದರೆ ಕೊಡ್ತಾರೆ.
ಯಾವ ವಿಷಯಕ್ಕೋಸ್ಕರ ತೊಂದರೆ ಕೊಡ್ತಾರೆ?
ಅದನ್ನ ಹೇಳ್ತಾ ಇಲ್ಲ, ಹೇಳಿ ಅಂದ್ರೆ ಹೇಳ್ತಾ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿ ಇಲ್ಲ. ನಾನು ಎದ್ದು ಹೋಗ್ತೀನಿ, ನಾನು ರಾಜೀನಾಮೆ ಕೊಡ್ತೀನಿ, ನೀವ್ಯಾರಾದ್ರೂ ಇದು ಮಾಡ್ಕೊಳ್ಳಿ ಅನ್ನೋ ಥರ ಮಾತಾಡ್ತಾರೆ.
ಈ ವಿಷಯ ಶಾಸಕರ ಗಮನಕ್ಕೆ ಬಂದಿಲ್ವಾ?
ಶಾಸಕರನ್ನ ಕರೆಸಿದ್ದಾರೆ. ಈಗ ಶಾಸಕರನ್ನ ಕರೆಸಿ, ಪೊಲೀಸವ್ರನ್ನ ಕರೆಸಿ, ಅಲ್ಲೆಲ್ಲರನ್ನೂ ಇದು ಮಾಡಿ ಬೆದರಿಸಿ ಎದುರಿಸಿ ಒಂದು 5 ಜನರ ಕೈಲಿ ಸೈನು ಹಾಕಿಸ್ಕೊಂಡಿದ್ದಾರೆ. ಪಾಪ ಅವರು ಗೊತ್ತಿಲ್ಲದಂಥ ರೈತರುಗಳು ಅವರು. ಈ ಅಧ್ಯಕ್ಷ ಒಬ್ಬ ಸೇರ್ಕೊಂಡು ಅವರು ಒಂದು 3 ಜನದ ಕೈಲಿ ಸೈನ್ ಹಾಕಿಸ್ಕೊಂಡಿದ್ದಾನೆ. ಈಗ ನಾವು 7-8 ಜನ ನಾವು ಹಾಕಲ್ಲ, ನಾವು ಯಾರನ್ನ ಒಬ್ರು ಒಳ್ಳೆ ಕಳಿಸಿ ಅವ್ರು ಓಟ್ ಬರಲಿ. ನೀವು ಹೋಗಿದ್ದೀರಾ, ಅಧ್ಯಕ್ಷ ಆಗಿದ್ದೀರಾ, ಎಲ್ಲ ಆಗಿದ್ದೀರಾ, 2 ಮೀಟಿಂಗ್ ಹೋಗಿದ್ದೀರಾ ಆಲ್ರೆಡಿ, ಎಲ್ರಿಗೂ ಅವಕಾಶ ಕೊಡಿ, ನೀನು ಒಬ್ಬನೇ ಅನುಭವಿಸುವಂಥ ಅವಶ್ಯಕತೆ ಏನಿಲ್ಲ.
ಎಲ್ರಿಗೂ ಅವಕಾಶ ಕೊಡಿ ಅನ್ನೋ
ನೀನು ಮಾತೆತ್ತಿದ್ರೆ MLA ಮೇಲೆ MLA ಇಂದ ನಮಗೆಲ್ಲ ತೊಂದರೆ ಆಗುತ್ತೆ ಅಂತ ಏನು ಕೇಳ್ತೀಯ ನೀನು?
ಹೇಳೋಂಥ ಅವಶ್ಯಕತೆ ಏನಿಲ್ವಲ್ಲ. ನಾವು 4 ಸಲ MLA vote ಹಾಕಿದ್ದೀವಿ, MLA ಗೆಲ್ಸಿದ್ದೀವಿ. ನಮಗೂ MLA, ಆಯಪ್ಪನಿಗೂ MLA ಅವರು.
ಹ್ಮ್ ಹ್ಮ್
ಆಯಪ್ಪನಿಗೆ ಏನು ಸಪ್ರೇಟಾಗಿ ಒಬ್ರಿಗೆಲ್ಲ MLA, ನಮಗೂ MLAನೇ.
ಹ್ಮ್ ಹ್ಮ್
MLA ಈ ವಿಚಾರಕ್ಕೆ, ಈ ಸೊಸೈಟಿ ವಿಚಾರಕ್ಕೆ ಬರೋಂಥ ರೂಲ್ಸು ಇಲ್ಲ, ಒಂದು ಯಾವುದೇ ಥರದ ನಮ್ಮ ಸೊಸೈಟಿಲಿ ಅದು ಇದಿಲ್ಲ. ಆದರೆ ಸುಮ್ಮನೆ ಅವ್ರನ್ನ ಯಾಕೆ ರಾಜಕೀಯವಾಗಿ MLA ಬಳಸ್ಕೊತಾನೆ ಯಪ್ಪ?
ಹ್ಮ್ ಹ್ಮ್ ಒಟ್ಟು ಸೊಸೈಟಿಯಲ್ಲಿ MLA ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಈಗ ಮಾಡ್ತಿರೋದೇ ಅದೇ ಕೆಲಸ.
ಹಾಂ ಹಾಂ
ಈಗ ಇಷ್ಟು ಒಂದು ವರ್ಷ ಆಗಿದೆ ಮಾಡಿ, ಒಂದು ವರ್ಷ ಆಯಿತು ನಾವು ಸೊಸೈಟಿ ಓಪನ್ ಮಾಡಿ.
ಹಾಂ ಹ್ಮ್
ಇಷ್ಟು ದಿವಸ MLA ಬರ್ದಿಲ್ದಿದ್ದು, ಇವತ್ತು ಮೀಟಿಂಗ್ಗೆ ನೀನು MLA ಕರೆಸ್ತೀನಿ ಅಂದರೆ ಇದು ರಾಜಕೀಯ ತಾನೆ.
ಹ್ಮ್ ಹ್ಮ್
ನೀನು ಬೇಕು ಬೇಕು ಅಂತ ರಾಜಕೀಯ ಮಾಡ್ತಿದ್ದಿದ್ದು.
ಹ್ಮ್ ಹ್ಮ್.
ನಿನ್ನ MLA ಇದೇ ಎಲೆಕ್ಷನಲ್ಲಿ ವಿರೋಧಿಸಿದ್ರು, ದೂರ ಮಡಗಿದ್ರು. ಈಗ ನೀನು ಅವ್ರ ಜೊತೆ ಚೆನ್ನಾಗಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮನ್ನೆಲ್ಲ ನೀನು ತಗೊಂಡೋಗಿ ಮೂಲೆ ಗುಂಪು ಮಾಡಿದೆ. ಇದು ಸರಿ ಇಲ್ಲ. ಇದು
ಮುಂದಿನ ನಿಮ್ಮ ನಡೆ ಸರ್?
ನಮ್ಮ ನಡೆ ಏನಿಲ್ಲ ಸರ್, ನಾವು ಕೇಳ್ತಿರೋದಿಷ್ಟೇ, ನಮ್ಮ ಡೈರೆಕ್ಟರ್ಗಳಲ್ಲಿ ಯಾರನ್ನೋ ಒಬ್ರು ಹೋಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಮ್
ಇಲ್ಲ ನನ್ನೇ ಕಳಿಸಿ, ನಾನೇ ಹೋಗ್ತೀನಿ. ಬೇಡ ರುದ್ರಪ್ಪ ಅಂದರೆ ಬೇಡ ಅಂತೀರಾ, ಬೇಡ ನನ್ನೇ ಕಳಿಸಿ, ಬೇಡ ನಮ್ಮ ಸ್ನೇಹಿತರುಗಳಿದ್ರೆ, ಇಲ್ಲ ನಮ್ಮ ಅಕ್ಕ ತಂಗಿದಿರಿದ್ರೆ ಅವ್ರನ್ನೇ ಕಳಿಸಿ, ಅವರು ಡೈರೆಕ್ಟರ್ಗಳಲ್ವಾ?
ಒಟ್ನಲ್ಲಿ ಮೀಟಿಂಗ್ ಹೋಗೋದಕ್ಕೆ ನೀವು ಸಹಿ ಹಾಕೋದಿಲ್ಲ?
ಹಾಕೋದಿಲ್ಲ ಸರ್. ಯಾಕೆಂದ್ರೆ ಅವ್ರು ವೈಯಕ್ತಿಕವಾಗಿ ಮಾಡ್ಕೋತಾ ಇದ್ದಾರೆ, ರಾಜಕೀಯಕ್ಕೋಸ್ಕರ ಮಾಡ್ಕೋತಾ ಇದ್ದಾರೆ. ನಾವ್ ಹೆಂಗ್ ಸೈನ್ ಹಾಕೋಣ?